ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಸ್ ನಾರಾಯಣಸ್ವಾಮಿ, Veekshaka kannada News. ಪ್ರಿಯ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ದಿನಕ್ಕೆ ಒಂದೊಂದು ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇಲ್ಲ ರಾಜಕಾರಣಿಗಳಿಂದಾದರೂ ಆಗುತ್ತೆ, ಇಲ್ಲ ಅಧಿಕಾರಿಗಳಿಂದಾದರೂ ಆಗುತ್ತೆ. ಇತ್ತೀಚೆಗೆ ಒಂದು ಪರೀಕ್ಷೆ ಬರೆಯ ವಿಷಯದಲ್ಲಿ ಎಂತಹ ವಾತಾವರಣ ಸೃಷ್ಟಿಯಾಗಿದೆ ಅಂದರೆ ಅಧಿಕಾರಿಗಳು ತಲೆ ತಗ್ಗಿಸ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಹಿಂದೂ ಸಂಪ್ರದಾಯವನ್ನು ಎಷ್ಟು ಕಡೆಗಣಿಸ್ತಿದ್ದಾರೆ. ಏನು ರಾಜಕಾರಣಿಗಳಿಂದ ಆಗ್ತಾ ಇದೆಯೋ, ಇಲ್ಲ ಅಧಿಕಾರಿಗಳಿಂದ ಆಗ್ತಿದೆಯೋ, ಇಲ್ಲ ಕಾಣದ ಕೈಗಳಿಂದ ಆಗ್ತಿದೆಯೋ, ಇದು ಹೊರ ಬರಬೇಕಾಗಿದೆ. ಯಾವ ಮುಟ್ಟಾಳರು ಆದ್ರೂ ಎಕ್ಸಾಮ್ ಬರಲಿಕ್ಕೆ ಕಾಪಿ ಹೊಡಿತಕ್ಕಂಥವರು ಚೀಟಿಯಲ್ಲಿ ಬರ್ಕೊಂಡು ಹೋಗ್ತಾರೆ, ಇಲ್ಲ ಕೈ ಮೇಲೆ ಬರ್ಕೊಂಡು ಹೋಗುವಂಥದ್ದಿದೆ, ಇಲ್ಲ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಂಡು ಒಂದಿದೆ. ಮೊಬೈಲನ್ನು ಕೂಡ ಒಳಗಡೆಗೆ ಅಲೋ ಮಾಡೋದಿಲ್ಲ. ಇನ್ನು ಕೈ ಮೈಯೆಲ್ಲ ಶೋಧನೆ ಮಾಡಿನೇ ಬಿಡೋದು. ಯಾರಾದ್ರೂ ಒಂದು ಚಿಕ್ಕ ದಾರ, ದಾರದ ಮೇಲೆ ಅಕ್ಷರ ಬರೀಲಿಕ್ಕೆ ಆಗುತ್ತಾ? ಎಂಥ ದಡ್ರಿಗೆ ಹೇಳಿದ್ರು ಕೂಡ ನಗುತ್ತಾರೆ ಮಾತನ್ನ. ಜನಿವಾರವನ್ನು ತೆಗೆಸಿ ಪರೀಕ್ಷೆ ಬರೆಯತಕ್ಕಂಥ ಹೀನವಾದ ಪದ್ಧತಿಯನ್ನು ಅಧಿಕಾರಿಗಳು ಪ್ರದರ್ಶನ ಮಾಡಿದ್ದಾರೆ. ಸರಿ, ಇವರು ಜನಿವಾರವನ್ನು ತೆಗೆಸಿದರು. ಉಡುದಾರ ಅಂತ ಕಟ್ತೇವೆ ನಾವು ಹಿಂದೂಗಳು. ಎಂಥ ಕಡು ಬಡವನು ಸಹ ಒಂದು ಎರಡು ಮೀಟರ್ ಉಡುದಾರವನ್ನು ಖರೀದಿ ಮಾಡೇ ಮಾಡ್ತಾನೆ. ಯಾಕಂದರೆ ನಮಗೆ ಯುಗಾದಿ ಹಬ್ಬ ಪವಿತ್ರವಾದ ಹಬ್ಬ, ಹೊಸ ವರ್ಷ ತರತಕ್ಕಂಥ ಹಬ್ಬ ಅಂತೇಳಿ ಹಳೆಯ ಉಡದಾರವನ್ನು ತೆಗೆದು ಹೊಸ ಉಡದಾರವನ್ನು ಕಟ್ಕೊಂಡು ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಬೇವು ಬೆಲ್ಲ ತಿಂತಕ್ಕಂಥದ್ದು ಹಬ್ಬ ಅದು. ಆ ಉಡುದಾರವನ್ನು ಯಾಕೆ ಇವರು ತೆಗೆಸ್ಲಿಲ್ಲ ಅಧಿಕಾರಿಗಳು? ಯಾವುದೋ ಒಂದು ವಿಷಯ ಬಂತು, ಏ ಜಿನಿವಾರದಿಂದ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ಅವಕಾಶ ಇದೆ. ಯಾವ ಉಡ್ದಾರ ಉಡ್ದಾರ ಗತಿ ಇರಲ್ವಾ? ಅದರಿಂದ ಮಾಡ್ಕೊಳ್ಳೋಕೆ ಅವಕಾಶ ಇಲ್ವಾ? ಹುಚ್ಚು ಥರ ಉತ್ತರ ಕೊಡ್ತಕ್ಕಂಥ ಅಧಿಕಾರಿಗಳು ಇದ್ದಾರೆ. ಬೇಕಾದ್ರೆ ಶರ್ಟ್ ಬಿಚ್ಚಿಬಿಟ್ಟು ಅವ್ರ ಮೈ ಮೇಲೆ ಬರ್ಕೊಂಡಿದ್ದಾರೆ, ಕೈ ಮೇಲೆ ಬರ್ಕೊಂಡಿದ್ದಾರೆ, ಇನ್ನೆಲ್ಲೇ ಬರ್ಕೊಂಡಿದ್ದಾರೆ ಅಂತ ಶೋಧನೆ ಮಾಡಲಿ, ಅದಕ್ಕೆ ಒಂದು ಬೆಲೆ ಇದೆ. ಅದನ್ನು ಬಿಟ್ಟು ಬಿಟ್ಟು ನೀವು ಜನಿವಾರವನ್ನು ತೆಗೆಸಿದಿರ ಅಂದರೆ ನಿಮ್ಮ ಮೂರ್ಖತನಕ್ಕೆ ಏನನ್ಬೇಕು ಅಧಿಕಾರಿಗಳಿಗೆ? ಕೇಳಿದವರೆಲ್ಲ ನಗತಕ್ಕಂಥ ವಾತಾವರಣ ಇದು. ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಧಕ್ಕೆ ತರ್ತಕ್ಕಂಥದ್ದು ಇದು. ಕೆಲವರು ಮಕ್ಕಳು ಸಾವು ನೋವಿನಲ್ಲಿ ನರಳತಾಕ ನರಳತಕ್ಕಂಥ ಪರಿಸ್ಥಿತಿ ಬಂದಾಗ ಅವರು ನಂಬ್ಕೊಂಡಿರೋಂಥ ದೇವ್ರ ಹತ್ರ ಹೋಗಿ ಯಂತ್ರ ಹಾಕಿಸ್ತಾರೆ. ಯಂತ್ರನ ಹಾಗೇನು ಕುತ್ತಿಗೆಗೆ ಅಂಟಿಸೋದಿಲ್ಲ, ಅದನ್ನು ಗಮ್ಮಾಕಿ ಅದಕ್ಕೂ ಸಹ ಒಂದು ಅರ್ಧ ಮೀಟ್ರವಷ್ಟು ದಾರದಲ್ಲಿನೇ ಕಟ್ತಾರೆ. ಅದು ತಪ್ಪ? ಅವನ ಪ್ರಾಣ ರಕ್ಷಣೆಗೆ ನಂಬಿದಂಥ ದೇವರ ಹತ್ರ ಅಂತರ ಹಾಕಿಸೋದು ತಪ್ಪ? ಇವ್ರ ಮನೆಯಲ್ಲಿ ಯಾವುದಾದ್ರೂ ರೋಗ ಬಂದ್ರೆ ಇವ್ರ ಮಕ್ಕಳಿಗೆ, ಇವರು ಯಾರಾದರೂ ಸಲಹೆ ಕೊಟ್ಟಾಗ ಯಾವ್ದಾದ್ರು ಪಂಡಿತರ ಅವ್ರ ಹತ್ರ ಹೋಗಿ ಒಂದು ದಾರನಾದರೂ ಕಟ್ಟಿಸ್ತಾರೆ. ಅದು ತಪ್ಪ? ಅವರಿಗೆ ನಂಬಿಕೆ. ಇದು ಜನಿವಾರ ಹಾಕೋದು ಒಂದು ಸಂಪ್ರದಾಯ. ಹೆಣ್ಮಕ್ಕಳ ಮೇಲೆ ಹಣೆ ಮೇಲೆ ಅಚ್ಚೆ ವಹಿಸ್ತಾರೆ, ಅದು ಸಂಪ್ರದಾಯ. ಕೈ ಮೇಲೆ ಅಚ್ಚೆ ವಹಿಸ್ತಾರೆ, ಅದು ಸಂಪ್ರದಾಯ. ಮತ್ತೆ ಈಗ ಹೆಣ್ಮಕ್ಳು ಎಕ್ಸಾಮ್ ಬರೀಬೇಕಾದ್ರೆ ಹಣೆ ಮೇಲೆ ಇರೋ ಅಚ್ಚೆಯನ್ನು ಕುಯ್ದಾಕ್ತೀರಾ, ಕೈ ಮೇಲೆ ಇರೋ ಅಚ್ಚೆಯನ್ನು ಕುಯ್ದಾಕ್ತೀರಾ?
ಅದು ಹಿಂದೂಗಳಿಗೆ ಬಂದಿರತಕ್ಕಂಥ ಸಂಪ್ರದಾಯ. ಇದು ಹಾಗೇನೆ ಹಿಂದೂಗಳಿಗೆ ಅದರಲ್ಲಿ ಒಂದೊಂದು ಸಮುದಾಯದವರು ಒಂದೊಂದು ಆಚರಣೆಯಲ್ಲಿ ಬಂದಿದ್ದಾರೆ, ನಡ್ ನಡೆಸ್ಕೊಂಡು ಬಂದಿದ್ದಾರೆ. ಕೆಲವರು ಜನಿವಾರ ಹಾಕ್ಕೊಂಡ್ರೆ ಕೆಲವರು ಲಿಂಗಧಾರಣೆ ಮಾಡ್ಕೊಳ್ತಾರೆ. ತಪ್ಪ? ಇದನ್ನು ಯಾಕೆ ನೀವು ನಿಷಿದ್ಧ ಮಾಡಿಲ್ಲ ಅನಾದಿ ಕಾಲದಿಂದನೂ? ಈಗ ಮಧ್ಯದಲ್ಲಿ ಅದನ್ನು ನಿಷೇಧ ಮಾಡ್ತಕ್ಕಂಥದ್ದು ಅಧಿಕಾರ ಕೊಟ್ಟವ್ರು ಯಾರು? ಆದೇಶ ಮಾಡಿದವ್ರು ಯಾರು? ಇದು ಅಧಿಕಾರಿ ಮಾಡಿರತಕ್ಕಂಥ ಮಹಾ ತಪ್ಪು. ಇವರಿಗೆ ಸರಿಯಾದ ಶಿಕ್ಷೆ ಆಗಬೇಕಾಗಿದೆ. ಇದು ಎಂಥ ಹೀನವಾದ ಕೃತ್ಯ ನೋಡಿ ಇದು, ಜನಿವಾರವನ್ನು ಕಟ್ ಮಾಡೋದು. ನೋಡಿ, ಈ ಜನಿವಾರ ಆಗ್ತಕ್ಕಂಥ ಸಂಪ್ರದಾಯ ಇದೆಯಲ್ಲ, ನಾವು ಸಹ ನೋಡಿದ್ದೇವೆ. ಇದು ಒಂದು ಚಿಕ್ಕ ಮದುವೆ ಥರ ನಡೆಯುತ್ತೆ. ಇದು ನೂರಾರು ಜನಕ್ಕೆ ಊಟ ಹಾಕಿ ಬಹಳ ಬಹಳ ಸಂಪ್ರದಾಯ ಇದು. ಆ ಶಾಸ್ತ್ರಗಳನ್ನು ನಾವು ನೋಡಬೇಕು ಈ ಜನಿವಾರ ಧಾರಣೆ ಮಾಡಬೇಕಾದ್ರೆ. ಅಷ್ಟೆಲ್ಲ ಖರ್ಚ ವೆಚ್ಚ ಮಾಡಿ ಈ ಜನಿವಾರವನ್ನು ಧಾರಣೆ ಮಾಡ್ತಕ್ಕಂಥದ್ದು. ಇವರು ಎಷ್ಟು ಸುಲಭವಾಗಿ ಆ ಜನಿವಾರವನ್ನು ತೆಗೆದಾಕಿದ್ದಾರೆ. ಇದು ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿರ್ತಕ್ಕಂಥದ್ದು. ಈ ಒಂದು ಪರಿಣಾಮ, ದುಷ್ಪರಿಣಾಮ ಸರ್ಕಾರದ ಮೇಲೂ ಬೀರುತ್ತೆ, ಇದರೆರಡು ಮಾತಿಲ್ಲ. ದಿನ ಬೆಳಗ್ಗೆ ಆದರೆ ಇವರು ಒಂದೊಂದು ಪದಾರ್ಥವನ್ನು ಜಾಸ್ತಿ ಮಾಡೋದು, ಜನಗಳಿಗೆ ಹೊರೆ ಮಾಡೋದು, ಆ ಮಧ್ಯದಲ್ಲಿ ಇದೊಂದು ಇಲ್ಲ ಸಲ್ಲದ ಪದ್ಧತಿಗಳನ್ನು ಜಾರಿಗೆ ಮಾಡೋದು. ಇಂಥ ಅಸಹ್ಯ ಪದ್ಧತಿಯನ್ನು ಬಿಡಬೇಕಾಗಿದೆ, ಬಿಡಿಸ್ಬೇಕಾಗಿದೆ. ಪರೀಕ್ಷೆ ನಡೆಯುವಾಗ ಬೇಕಾದಂಥ ಶೋಧನೆ ಮಾಡಿ ಹೊರಗಡೆ ಬಿಡ್ತಾರೆ. ಅಂದಮೇಲೆ ಅವರು ಕಾಪಿ ಹೊಡೆದು ಬರೀತಕ್ಕಂಥದ್ದು ಎಲ್ಲಿರುತ್ತೆ ಅವಕಾಶ? ಅದಕ್ಕಂತಲೇ ಒಬ್ಬರನ್ನ ಅಲ್ಲಿ ಕರ್ತವ್ಯ ನಿರ್ವಹಿಸೋಕೆ ಬಿಟ್ಟಿರ್ತಾರೆ.
ಯಾರು ಕಾಪಿ ಹೊಡಿದಾರ ಥರ ನೋಡ್ಕೊಳ್ಳಿಕ್ಕೆ ಮೇಲುಸ್ತುವಾರಿಗೆ. ಹಂಗೆ ಅಷ್ಟು ಇದ್ದ ಮೇಲೆ ಇವರು ಜನಿವಾರ ತೆಗೆಸಿದ್ದಾರೆ, ಉಡ್ದಾರ ಯಾಕೆ ತೆಗಿಸ್ಲಿಲ್ಲ ಅಂತ ಪ್ರಶ್ನೆ. ಉಡ್ದಾರ ಒಂದು ದಾರನೇ ಅಲ್ವೇ? ಇನ್ನು ಇನ್ನೊಂದು ಸಮುದಾಯದವರು ಲಿಂಗಧಾರಣೆ ಮಾಡ್ಕೊಂಬಂದಿರ್ತಾರೆ, ಅದನ್ನು ತೆಗೆಸ್ತಕ್ಕಂಥ ಕೆಲಸ ಮಾಡಿರ್ತಾರೆ ಇವರು. ನೋಡಿ, ಆದಷ್ಟು ಈ ಅನಿಷ್ಟ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಇವರು ಅಧಿಕಾರಿಗಳು ಪದ್ಧತಿಗಳನ್ನು ಮುಂದುವರಿಸ್ತಾರೋ ಗೊತ್ತಿಲ್ಲ. ಅದರಿಂದ ಮುಂದೆ ಆಗತಕ್ಕಂಥ ಅನವ ಅನಾಹುತಗಳಿಗೆ ಪರೀಕ್ಷೆ ನಡೆಯುವಾಗ ಈಗಲೇ ಇವರು ಸರಿಯಾದ ಕಡಿವಾಣ ಹಾಕಿಬಿಟ್ಟು ಮಕ್ಕಳಿಗೆ ನೆಮ್ಮದಿಯಿಂದ ಪರೀಕ್ಷೆಯನ್ನು ಬರೀತಕ್ಕಂಥ ವಾತಾವರಣ ಸೃಷ್ಟಿ ಮಾಡಲಿಲ್ಲ ಅಂದರೆ ನಿಜಕ್ಕೂ ಇವರು ಮುಂದೆ ಸರಿಯಾದ ಶಿಕ್ಷೆ ಅನುಭವಿಸ್ಬೇಕಾಗುತ್ತೆ. ಸರ್ಕಾರ ಕೂಡಲೇ ಇಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತಗೊಂಡು ಮುಂದೆ ಇಂತಹ ವಾತಾವರಣ ಮರುಕಳಿಸ್ದಂತೆ ನೋಡ್ಕೊಳ್ಳೋದು ಸೂಕ್ತವಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಯಾವುದೇ ತೊಂದರೆ ಆಗಿದ್ದರೆ ನಮ್ಮ ಸ್ಟುಡಿಯೋಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.